Friends, good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಡೇ ಬಂದು ಫ್ರೈಡೇ. ಇವತ್ತು ನಮ್ಮಮ್ಮ ಪೂಜೆ ಎಲ್ಲ ಮಾ ನಾನು ಇವತ್ತೆಲ್ಲ ಪೂಜೆ ಎಲ್ಲ ಮಾಡಿದೆ. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಅದು ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ತೋರಿಸ್ತೀನಿ. ನಾನು ಕೂಡ ಸೀರೆ ಉಟ್ಕೊಂಡು ರೆಡಿ ಆಗೋರೆ. ಅವತ್ತು ನಾನು ತೋರಿಸಿದ್ದೆ ವಿಡಿಯೋದಲ್ಲಿ ಈ ಸೀರೆನ.
ತುಮಕೂರು ಬಸ್ ಸ್ಟ್ಯಾಂಡ್ಗೋಸ್ಕರ ಬಸ್ಸಿಗೆ ಕಾಯ್ಕೊಂಡು ನಿಂತಿದ್ದೆವು. ತುಮಕೂರು ಬಸ್ ಸ್ಟ್ಯಾಂಡಲ್ಲಿ ಬಸ್ ಕೂಡ ಸಿಕ್ತು. ಬಸ್ಸಲ್ಲಿ ಹೋಗ್ತಾ ಇದ್ದೋ. ನಾವಲ್ಲಿ ದೇವಸ್ಥಾನದ ಹತ್ರನೂ ಹೋದೋ. ಮನೆಯಲ್ಲಿ ಬಾಳೆಹಣ್ಣು ಕಾಯಿ ತಗೊಂಡೋಗಿದ್ದು, ಅಲ್ಲೋಗಿ ಮಡ್ಲಕ್ಕಿನೂ ತಗೊಂಡೋಗಿದ್ದು, ಹೂವು ಮಡ್ಲಕ್ಕಿ ಎಲ್ಲ ತಗೊಂಡೋಗಿದ್ದು. ಅಲ್ಲೋಗಿ ಬಳೆ ಬೆಲ್ಲ ಇನ್ನೆಲ್ಲ ತಗೊತಿದ್ರು ನಮ್ಮಮ್ಮ.
ಇನ್ನೇನಮ್ಮ?
ಇದು ಬೆಲ್ಲ
ಕೊಡು. ಬೆಲ್ಲ ಆಯ್ತಾ? ಕೊಡ್ರಿ. ಇಲ್ಲ, ಬಾಳೆಹಣ್ಣೆಲ್ಲ ಆಯ್ತು. ಎಷ್ಟಾಯ್ತು? ಕವರ್ ಏನು ಬೇಡ, ಬ್ಯಾಗ್ ಹಾಕಿ.
ಇದ್ರಲ್ಲಿ ಮುಡ್ಲಕ್ಕಿ ಕವರ್ ಐತಲ್ಲ, ಅದರೊಳಗೆ ಹಾಕಿಸ್ಕೊ.
ನೋಡ್ಕೊ.
ನಾವಿವತ್ತು ಹೋಗಿದ್ದಂಥ ದೇವಸ್ಥಾನ ಶ್ರೀ ಆದಿಶಕ್ತಿ ಹೆತ್ತೆನಹಳ್ಳಿ ಮಾರಮ್ಮನ ದೇವಸ್ಥಾನಕ್ಕೆ ನಾವು ಹೋಗಿದ್ದು.
ಏನು ಕಾಣಲ್ಲ.
ಯಾಕೆ ಹೇಳಿ ನೋಡು, ಅಲ್ಲಿ ಜಾಗದಲ್ಲಿ ಓಡಾಡೋಕೆ ಜಾಗ ಮಾಡ್ಬಿಟ್ಟಿದ್ವಿ. ಅದೇನಪ್ಪ ಪ್ರಾಬ್ಲಮ್ ಏನು ಅಂದರೆ ನಿಮ್ಮದು ನೈಟ್ ಎತ್ತು ಹೋದ್ರೆ ಅಲ್ಲೇ ಇರ್ತಿದ್ರಿ, ನಿಮ್ಗೆ ಓಡಾಡೋ ಜಾಗ ಇಲ್ದಂಗೆ ಆಯ್ತು. ಅದು ಬಾರಿ ಅದು ಅಲ್ಲಿ ಅಲ್ಲಿ ಓಡಾಡೋದು ತಾಂಡಾಗ ನಾವು ಓಡಾಡೋ ಜಾಗ ಬಿಡ್ಬೇಕಪ್ಪ ಅಂತೇಳಿ ಸಾಕಾಯ್ತು.
ಹ್ಞೂ ಹಾಂ ಅಷ್ಟೇ. ನಾನು ಅವತ್ತು ಹೇಳಿದ್ದು ಅಷ್ಟೇ.
ಸ್ನೇಹಿತರೆ, ನೀವಲ್ಲಿ ನೋಡ್ತಾ ಇರ್ಬೋದು, ದೇವ್ರನ್ನ ಜೋಕಾಲಿ ಮೇಲೆ ಕುಣಿಸಿದ್ದಾರೆ. ಇದು ಬಂದು ಮೆರವಣಿಗೆ ದೇವರು. ಅವರು ಪೂಜೆ ಮಾಡ್ಬೇಕಾದ್ರೆ ದೇವ್ರು ನೋಡ್ರಿ, ಆ ತೊಟ್ಲು ಹಿಂದಕ್ಕೆ ಮುಂದಕ್ಕೆ ಹೆಂಗ್ ಆಡ್ತಾ ಇದೆ ಅಂತ.
ಅಮ್ಮಗೊಂದು ಬಾಳೆಹಣ್ಣು ಕೊಟ್ಟು
ಸಮಯ ಸಮಯ ಐತಲ್ಲ, ಅವ್ರು ಮನೆ ಗೊಬ್ಬರ ಹಾಕಿದ್ರೆ ಜಾಗ ಬೇಕಾ? ನೋಡಿ ಬಿಟ್ಟು ನೋಡಿ, ಅವ್ನು ಗೊತ್ತು, ಇದು ಮಾಡ್ತಾನೆ. ಅಲ್ಲಿ ಒಂದು ಜಾಗ ಹಾಕಿರ್ಬೇಕು, ಸೇವ್ ಮಾಡೋದಾಗಿರ್ಲಿ ಅಂತ ಜಾಗ ಇರಬೇಕು. ಇವರು ಅಷ್ಟೇ, ಅವರು ಅಲ್ಲೇ ಓಡಾಡಬೇಕು. ಅಲ್ಲಿ ಜಾಗ ಇರೋದು, ತಿಳ್ಕೊಳ್ಳಿ ಒಂಚೂರು. ಆ.
ಈ ದೇವಸ್ಥಾನ ಬಂದು ಆದಿಶಕ್ತಿ ದೇವಸ್ಥಾನ ಎದುರುಗಡೆ ಇರುವಂತಹ ಮಹಾಲಕ್ಷ್ಮಿ ದೇವಸ್ಥಾನ.
ರಾಮದೇವ್ರು.
ಈ ದೇವಸ್ಥಾನ ಬಂದು ದೇವರು ನೆಲೆಗೊಂಡಿರೋದು ಇಲ್ಲೇನೆ. ಈಗ ಹೊಸ ದೇವಸ್ಥಾನನ ಕಟ್ತಾ ಅವರಲ್ಲಿ.
ಫ್ರೆಂಡ್ಸ್, ಈಗ ತಾನೇ ಎಲ್ಲ ಪೂಜೆಗಳಾಗಿ ಬಂದು ಇಲ್ಲಿ ಬಸ್ಸಿಗೋಸ್ಕರ ಕಾಯ್ಕೊಂಡು ಹಳ್ಳಿ ಮಟ್ಟೊಳಗಡೆ ಕುತ್ಕೊಂಡಿದ್ದೀವಿ. ತಣ್ಣಗೆ ಗಾಳಿ ಚೆನ್ನಾಗೈತೆ ಗೈಸ್. ಇಲ್ಲೆಲ್ಲ ಕೂತ್ಕೊಂಡಾಗ ಗಾಳಿ ತುಂಬ ಚೆನ್ನಾಗೈತೆ. ಬಟ್ ಅದೇ ನಮ್ಮ ಅಮ್ಮಂಗೆ ಇದ್ರ ಮೇಲೆ ಹತ್ತಕ್ಕಾಗ್ತಿಲ್ಲ, ಸುಮ್ಮನೆ ಅಲ್ಲಿ ನಿಂತೈತೆ ನೋಡ್ರಿ, ಇಲ್ಲಿ ನಿಂತೈತೆ, ಇದ್ರ ಮೇಲೆ ಕೊತ್ತಕ್ಕಾಗ್ದಲೆ.
ನಮ್ಮಮ್ಮ ನಂಗೆ ಐಸ್ ಕ್ರೀಮ್ ಕೊಡಿಸಿದ್ರು, ಬಿಸಿಲಿತ್ತು ಅಂತ. ದೇವಸ್ಥಾನದಿಂದ ಬಂದಮೇಲೆ, ಮನೆಗೆ ಬಂದಮೇಲೆ ನಮ್ಮಮ್ಮ ಚಿಕನ್ ಸಾಂಬಾರು, ಚಿಕನ್ ಕಾಳು, ಮುದ್ದೆ, ಅನ್ನ ಮಾಡಿದರು.
ನಂಗ ನಿಂಗ ನಂಗೆ ನಂಗೆ.
ಸಖತ್ತಾಗಿತ್ತು, ಊಟ ಎಲ್ಲ ಮಾಡ್ದೋ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ವ್ಲಾಗ್. ಈ ವ್ಲಾಗ್ ನಿಮಗೆ ಚೂರಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye bye.